Hello, hi, welcome to N K L. ಪ್ರೀತಿಯ ಸ್ನೇಹಿತರೆ, Nesara Kaanthiya Lahari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿಲ್ಲಿ ವಿಶೇಷವಾದ ಯಕ್ಷಗಾನ ನೃತ್ಯದ ವಿಡಿಯೋವೊಂದನ್ನು ಹಾಕಿದ್ದೀನಿ. ಅದನ್ನು ನೋಡೋದಕ್ಕಿಂತ ಮುಂಚೆ ಇದರ ಬಗ್ಗೆ ಒಂದು ವಿಶೇಷವಾದ ವಿಚಾರವನ್ನು ನಿಮಗೆ ತಿಳಿಸ್ಲಿಕ್ಕಿದ್ದೇನೆ. ಇಲ್ಲಿ ಮೂವರು ಬಾಲಕಿಯರು ಯಕ್ಷಗಾನ ನೃತ್ಯವನ್ನು ಮಾಡಿದ್ದಾರೆ. ಇವರು ಕುಮಾರಿ ಲಹರಿ ಐದನೇ ತರಗತಿ, ಇವರು ಕುಮಾರಿ ನೇತಾನ್ಯ ಮೂರನೇ ತರಗತಿ ಹಾಗೂ ನಾಲ್ಕು ವರ್ಷದ ಪುಟಾಣಿ ಸಂಚಿತ. ಇವರು ಕುಮಾರಿ ಸುನೀತಾ ಕುಂದಾಪುರ ತಾಲೂಕಿನ ಕನ್ಯಾನಗುಡ್ಡೆ ಅಂಗಡಿಯವರು. ಸುತ್ತಲಿನ ಪರಿಸರದಲ್ಲಿ ಏನೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದರೂ ಮಕ್ಕಳ ನೃತ್ಯ ಪ್ರದರ್ಶನಕ್ಕಾಗಿ ತರಬೇತಿಗಾಗಿ ಇವರನ್ನು ಆಹ್ವಾನಿಸುತ್ತಾರೆ. ಅಂತೆಯೇ ಶ್ರೀ ಗಣೇಶೋತ್ಸವ ಸಮಿತಿ ಕರ್ಕಿ ಇಲ್ಲಿಯೂ ಕೂಡ ಮಕ್ಕಳ ನೃತ್ಯ ಪ್ರದರ್ಶನಕ್ಕಾಗಿ ಇವರನ್ನು ತರಬೇತಿಗೆ ಆಹ್ವಾನಿಸಿದ್ದಾರೆ. ಅಂತೆಯೇ ತಮ್ಮಲ್ಲಿರುವ ಮಕ್ಕಳಿಗೂ ಏನಾದರೂ ಒಂದು ಕಾರ್ಯಕ್ರಮ ನೀಡಬೇಕೆಂದು ಯೋಚಿಸಿದಾಗ, ಮಕ್ಕಳ ಆಸಕ್ತಿಯನ್ನು ಗಮನಿಸಿದಾಗ ಇವರಿಗೆ ಯೋಚನೆಗೆ ಬಂದದ್ದೇ ಯಕ್ಷಗಾನ ನೃತ್ಯ. ಈ ಮೂವರು ಮಕ್ಕಳಿಗೆ ಅಲ್ಪಾವಧಿಯಲ್ಲಿ ಉತ್ತಮ ನೃತ್ಯ ತರಬೇತಿ ನೀಡಿ ಯಕ್ಷಗಾನ ನೃತ್ಯ ಕಾರ್ಯಕ್ರಮವನ್ನು ನೀಡಲಾಯಿತು. ಹಾಗೆ ಕಾರ್ಯಕ್ರಮವು ಉತ್ತಮ ಪ್ರಶಂಸೆಗೊಳಗಾಗಿ ಹಲವು ಕಡೆ ಪ್ರದರ್ಶನವನ್ನು ಕಂಡಿತು. ಈ ಬಾಲಕಿಯರ ಯಕ್ಷಗಾನ ನೃತ್ಯಕ್ಕೆ ಅನೇಕ ಕಡೆ ಗೌರವ ಸನ್ಮಾನಗಳು ದೊರೆತವು. ಈ ಒಂದು ವಿಡಿಯೋ ನೋಡೋದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ ಸ್ನೇಹಿತರೆ.
ಶ್ರೀ ಗುರುಗಣಾಧಿಪತಯೇ ನಮಃ. ಆ ಆ ಗಜಮುಖ ನಿನ್ನ ಪಾದವ ನೆನವೇ ತರಗಡದೋಂ ತರಗಡದೈ. ಗಜಮುಖ ನಾ ನಿನ್ನ ಪಾದವ ನೆನವೇ ನಿಜವಾಗಿ ಕರುಣಿಸು ವರಗಳ ಪ್ರಭುವೇ.
ರವಿಯೇರಿ ಬರುತ್ತೀರೆ ಮೋಡದಂಗಳ ವರ್ಣ ವಿಸ್ತಾರ ಸ್ವರ್ಣ ಚಿತ್ತಾರ ನೋಡು ನಭದಲ್ಲಿ ಸ್ವರ್ಣ ಚಿತ್ತಾರ.
ನೋಡು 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 ನಭದಲ್ಲಿ ಸ್ವರ್ಣ ಚಿತ್ತಾರ, ಸ್ವರ್ಣ ಚಿತ್ತಾರ. ನೋಡು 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 ನಭದಲ್ಲಿ ಸ್ವರ್ಣ ಚಿತ್ತಾರ, ಸ್ವರ್ಣ ಚಿತ್ತಾರ. ರವಿಯೇರಿ ಬರುತ್ತಿರೆ, ರವಿಯೇರಿ ಬರುತ್ತಿರೆ, ರವಿಯೇರಿ ಬರುತ್ತಿರೆ, ಮೋಡದಂಗಳ ವರ್ಣ ವಿಸ್ತಾರ, ವರ್ಣ ವಿಸ್ತಾರ. ರವಿಯೇರಿ ಬರುತ್ತಿರೆ, ಏರಿ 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 ಬರುತ್ತಿರೆ, ವರ್ಣದಂಗಳ ಸ್ವರ್ಣ ಚಿತ್ತಾರ. ರವಿಯೇರಿ ಬರುತ್ತಿರೆ, ಮೋಡದಂಗಳ ವರ್ಣ ವಿಸ್ತಾರ, ಗೆಳೆಯ ಸ್ವರ್ಣ ಚಿತ್ತಾರ, ನೋಡೋ ವರ್ಣ ವಿಸ್ತಾರ.
ನೀರಾಟವಾಡಿದರು ನೀರಾಟವಾಡಿದರು ಸರಸದಲ್ಲಿ ಸಾರಸನೇತೆಯರು, ಸರಸದಲ್ಲಿ ಸಾರಸನೇತೆಯರು. ಆಡಿದರು ಆಡಿದರು ನೀರಾಟ ಆಡಿದರು ಸರಸದಲ್ಲಿ ಸಾರಸನೇತೆಯರು, ಸರಸದಲ್ಲಿ ಸಾರಸನೇತೆಯರು. ಹಲವಂಗದಿ ನೀರೊಳು ಮುಳುಗೇಳುತ್ತ, ಹಲವಂಗದಿ ನೀರೊಳು ಮುಳುಗೇಳುತ್ತ, ನೀರೊಳು ಮುಳುಗಿ ನೀರೊಳು ಮುಳುಗಿ ಏಳುತ್ತ.
ಹೊಲವಂಗದಿ ನೀರೊಳು ಮುಳುಗೇಳುತ್ತ ಜಲಕನ್ಯೆಯರು ತರುಣಿಯರು ನೀರಾಟವಾಡಿದರು ಸರಸದಲ್ಲಿ ಸಾರಸ ನೇತ್ರೆಯರು, ಸರಸದಲ್ಲಿ ಸಾರಸ ನೇತ್ರೆಯರು.
ತುಂಬಾ ಭಾರ ಇರುವಂತಹ Yaksagana ದ ಎಲ್ಲ ಪರಿಕರಗಳನ್ನು ಧರಿಸಿ ತೆಂಕು ಮತ್ತು ಬಡಗು ಶೈಲಿಯ ಎರಡೆರಡು ಪದ್ಯಗಳಿಗೆ ಅದ್ಭುತವಾಗಿ ಅಭಿನಯಿಸಿದ್ದಾರೆ, ಅದ್ಭುತವಾಗಿ ನರ್ತಿಸಿದ್ದಾರೆ. ಮೂರು ಮಕ್ಕಳಿಗೆ, ಅದರಲ್ಲಿ ಸಣ್ಣ ಪುಟ್ಟಿಗೆ ತುಂಬ ಹೃದಯದ ಧನ್ಯವಾದಗಳು. ತುಂಬಾ ಚೆನ್ನಾಗಿ ಆಗ್ತದೆ.